ಶೋಭಿತಾ, ಏ ಶೋಭಿತಾ. ಅಮ್ಮ ಯಾಕಮ್ಮ? ಏಯ್, ಆ ಭದ್ರಪ್ಪನ ಮಗನ ಧನು ಏನಕ್ಕೆ ಬರ್ತಾ ಇದ್ ನಮ್ಮ ಮನೆಗ? ಹಾಂ, ಏನಕ್ಕೆ ಬರ್ತಾ ಇದ್ನು ಅಂತ? ಇವತ್ತಾಗ ನೀನು ನಾನು ಕೇಳಿದ್ದಕ್ಕೆಲ್ಲ ಉತ್ತರ ಕೊಡಿಲ್ಲ ಅಂತಂದ್ರೆ ನಿನ್ನನ್ನು ಏನು ಮಾಡ್ತೀನೋ ನಂಗಂತೂ ತಿಳಿದು. ಏನಕ್ಕೆ ಬರ್ತಾ ಇದ್ನವನು? ಅವನ್ಕೇನಿಲ್ಲ ಕೆಲಸ? ಮಾತಾಡಬೇಕು, ಮಾತಾಡಿಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ಅಮ್ಮ, ಅದು ಅದು ಧನು ಅಂದರೆ ನನಗಿಷ್ಟ, ನಾನಂದರೆ ಧನುಗಿಷ್ಟನಮ್ಮ. ಏನು? ಎಷ್ಟೇ ಧೈರ್ಯ ನಿಂಕ ನನ್ನ ಮುಂದೆ ನಿಂತ್ಕೊಂಡು ಈ ಮಾತು ಹೇಳ್ತಾ ಇದೆಯಾ? ಹಾಂ, ಒಂದು ದಿವಸಕ್ಕೂ ನಿಮ್ಮ ಅಕ್ಕನವ್ರಿಬ್ಬರು ದ್ಯಾವಮ್ಮನ ಮಕ್ಕಳು ಹಿಂಗೆ ಅಂತ ಅನ್ಸ್ಕೊಂಡಿಲ್ಲ. ಇವತ್ತು ನೀನು ನನ್ನ ಕೆಟ್ಟ ಹೆಸರು ತತ್ತಾ ಇದೆಯೇನೆ? ಹಾಂ, ಎಷ್ಟೇ ದುರಂಕಾರ ನಿಂಕ? ಲೈ, ಎಷ್ಟೇ ದುರಂಕಾರ, ಎಷ್ಟು ದುರಂಕಾರ, ನನ್ನ ಮಾನ ಮರ್ಯಾದೆ ತೆಗಿದ್ಯಾ? ಹಾಂ ಅಮ್ಮ, ಬಿಡಮ್ಮ ಬಿಡಮ್ಮ, ಯಾಕಮ್ಮ ಹೊಡಿತಾ ಇದೆಯಾ? ಬಿಡಮ್ಮ. ಯಾಕೆ ಹೊಡಿತಾ ಇದ್ದೀರಾ? ಹಾಂ, ನನಗೆ ಕೆಟ್ಟ ಹೆಸರು ತತ್ತೇನೆ ಪಾಪಿ ಮುಂಡೆ? ನಾನು ಎಷ್ಟೋ ದಿನ ಉಪವಾಸ ಇಟ್ಕೊಂಡು ಹಾಂ ನಿನ್ನ ನಿಮ್ಮ ಅಕ್ಕನವ್ರನ್ನ ಸಾಕಿದ್ದೀನಿ, ಅವ್ರು ಇವತ್ತಿಗೂ ಒಂದು ಕೆಟ್ಟ ಹೆಸರು ತಂದಿಲ್ಲಲ್ಲೇ ನಂಗ? ಹಾಂ, ಎಂಥ ಅವಳು ಹುಟ್ಟಿದ್ಯಾ ನನ್ನ ಹೊಟ್ಟೆಗೆ? ಹಾಂ, ಯಾಕೆ ಹೊಡಿತಾ ಇದೆಯಾ ಅಂತ ಕೇಳ್ತೀಯಾ? ನಿನ್ನ ಇವತ್ತು ಸಾಯಿಸತ್ತೆ ಬಿಡ್ತೀನಾ? ಸಾಯಿಸ್ತೀನಿ ನೋಡಿ ಇವತ್ತು ನಿನ್ನನ್ನು. ಅಮ್ಮ, ಯಾಕಮ್ಮ ಶೋಭಿತ ಹೊಡಿತಾ ಇದೆಯಾ? ಯಾಕಮ್ಮ? ಅಮ್ಮ ಬಿಡಮ್ಮ ಅವಳನ್ನ, ಯಾಕಮ್ಮ ಹೊಡಿತಾ ಇದೆಯಾ? ಏನು ಮಾಡಿದ್ಲಮ್ಮ ಅವಳು? ಏನು ಮಾಡಿದ್ಲ ಇವಳು? ಏನು ಮಾಡಿದ್ಲಾ? ನಿಮ್ಮ ಸಂಸಾರಗಳು ಹಾಳು ಮಾಡಕ್ಕೆ ಹುಟ್ಟಿರೋದು ಇವಳು. ಏನು ಮಾಡಿದ್ಲು ಅಂತ ಕೇಳ್ತಾ ಇದೀಯಾ? ಏನಕ್ಕೆ ನಿಮ್ಮ ಯಜಮಾನನು ಕವಿತಾ ಅವ್ರ ಯಜಮಾನ ಮುಂದ್ಕೊಂಡು ಹೋಗಿರೋದು? ಇವಳಿಂದನೇ ತಾನೇ ನಿಮ್ಮ ಸಂಸಾರ ಹಾಳಾಗ್ತಾ ಇರೋದು ಇವತ್ತು. ಏನಿಲ್ಲ ಬಿಡಮ್ಮ ಬಿಡಮ್ಮ, ಅವಳನ್ನ ಯಾಕೆ ಹೊಡಿತಾ ಇದೆಯಾ? ಬಿಡಮ್ಮ ನೀನು, ಬಿಡಮ್ಮ ಅವಳನ್ನ, ಬಿಡಮ್ಮ. ಏನು ಮಾಡಿದ್ಲಮ್ಮ ಅವಳು? ಯಾಕಮ್ಮ ಹೊಯ್ತಾ ಇದೆಯಾ ಅವಳನ್ನ? ಬಿಡಲ್ಲ ಇವತ್ತು ಇವಳನ್ನ ಸಾಯಿಸತ್ತಿರೋದು ನಾನು. ಹಾಂ, ಅಜಯಪ್ಪನು ವಿಜಯಪ್ಪನು ಇವಳಿಂದ ತಾನೇ ನಿಮ್ಮ ಮೇಲೆ ಮುಂದ್ಕೊಂಡು ಹೋಗಿರೋದು. ಹಾಂ, ಅವ್ರು ಮುಂದ್ಕೊಂಡು ಹೋಗೋರಂದ್ರೆ ಅದಕ್ಕೆ ಇವಳು ಏನು ಮಾಡಿದ್ಲು? ಬಿಡಮ್ಮ ಅವಳನ್ನ, ಯಾಕಮ್ಮ ಏನೇನೋ ಮಾತಾಡ್ತೀಯ ನೀನು? ಅಳ್ಬೇಡ ಸುಮ್ಮನೆ ರೇ ಶೋಭಿತಾ, ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ ಸುಮ್ಮನೆ ಇರು. ಶೋಭಿತಾ ಅಳ್ಬೇಡ ಸುಮ್ಮನೆ ಇರು, ಯಾಕೆ ಅಳ್ತಾ ಇರೋದು ಇವಾಗ ನೀನು? ಅಳ್ಳಿ ಸುಮ್ಮನೆ ರೇ, ಹತ್ತು ಹತ್ತು ಸಾಯ್ಲಿ ಅವಳು. ಅವಳಿಂದ ಉದ್ಧಾರ ಆಗಿರೋದು ಏನೈತೆ? ನಿಮ್ಮ ಸಂಸಾರಗಳೇ ತೆಗಿಬೇಕಂತ ನಿಂತವಳು ಅವಳು. ಏನು ತಿಳಿದಿರಿ ಏನೇನೋ ಮಾತಾಡ್ಬೇಡಮ್ಮ ನೀನು. ಇವಾಗ ನಮ್ಮ ಯಜಮಾನ್ರು ಅಜಯ್ ಆಲೋಚನೆ ಮಾಡಿರೋದು ತಪ್ಪೇನಿಲ್ಲ ಆಯ್ತಾ? ನಾನು ಕವಿತಾ ಕುತ್ಕೊಂಡು ಆಲೋಚನೆ ಮಾಡಿ ಇದ್ರಾಗ ಏನೈತೆ ತಪ್ಪು? ಏನು ಬೇರೆಯವರ ಅಥವಾ ಯಾರು? ಸ್ವಂತ ನಮ್ಮ ಸೋತ್ರತ್ತೆ ಮಗನೇ ತಾನೆದ್ದನು, ಅವ್ನು ಕೊಟ್ಟು ಮದುವೆ ಮಾಡಿದ್ರೆ ಏನು ತಪ್ಪು? ಏನು ತಪ್ಪು ಅಂತ? ಅವಳೇನು ಬೇರೆ ಯಾರನ್ನೂ ಇಷ್ಟಪಟ್ಟಿಲ್ಲಲ್ಲ, ನಮ್ಮ ಅತ್ತೆ ಮಗನ್ನೇ ತಾನೇ ಇಷ್ಟಪಟ್ಟಿರೋದು. ಕೊಟ್ಟು ಮಾಡಿದ್ರೆ ಏನು ತಪ್ಪು? ನಮ್ಮ ಯಜಮಾನ್ರು ಹೇಳೋದ್ರಾಗೂ ನ್ಯಾಯ ಐತೆ.
ಬೇಕಾಗಿಲ್ಲ, ಯಾರು ನನ್ನ ಮಗಳಿಗೆ ಮದುವೆ ಮಾಡೋದು ಬೇಡ, ನಾನೇ ಮಾಡ್ತೀನಿ. ಸರಿಯಮ್ಮ, ಆಯಿತು, ನಿನ್ನಿಷ್ಟ, ನೀನೇನ ಮಾಡ್ಕ. ನಮ್ಮನ್ನು ಕರ್ಕೊಂಡೋಗಿ ಅಲ್ಲೇ ಊರಾಗ ಬಿಟ್ಬಿಟ್ಟು ಬಂದ್ಬಿಡು. ಇನ್ನು ನಿನ್ನಿಷ್ಟ ಅಂದಮೇಲೆ ಇನ್ನು ನಾವಿಲ್ಲೇನಕಮ್ಮ ಇರೋದು? ಸುಮ್ಮನೆ ಬೇಜಾರಲ್ಲ. ಓ, ಅಷ್ಟು ದೊಡ್ಡೋಳಾಗಿದೆಯೇನು ಸವಿತಾ ನೀನು? ಹಾಂ, ಎಲ್ಲ ಇಷ್ಟು ದೊಡ್ಡ ದೊಡ್ಡ ಮಾತಿಗೆ ಮಾತಾಡ್ತಾ ಇದೆಯಾ? ಮದುವೆ ಆಗಿ ಒಂದು ಮಗು ಆಗ್ಬಿಟ್ರೆ ಏನೋ ದೊಡ್ಡವರಾದಂಗೆನಾ ಲೆಕ್ಕ? ಎತ್ತು ತಾಯಿ ಎದುರುಗನೆ ಇಷ್ಟು ಮಾತಾಡ್ತಾ ಇದೀಯಾ ನೀನು? ಹಾಂ, ಹಂಗಂತಲ್ಲಮ್ಮ, ಇರೋದನ್ನ ಹೇಳ್ತಾ ಇರೋದು. ನೀನು ಇಷ್ಟೊಂದು ಆಟ ಮಾಡೋಕ್ಕೆ ಏನು ಕಾರಣ? ಏನು ತಪ್ಪೈತೆ ಅಂತ? ಹಾಂ, ಏನು ಹುಡುಗ್ನೇನು ಬೇರೆ ಹುಡುಗ್ನ? ಇಲ್ಲ ಕೈ ಕುಂಟ ಕಾಲು ಕುಂಟ? ಇಲ್ಲ ನೋಡಕ್ಕೆ ಚೆನ್ನಾಗಿಲ್ಲ, ಲಕ್ಷಣವಾಗಿ ಅವನೇ ಇಂಜಿನಿಯರಿಂಗ್ ಓದವನೇ, ತಿಂಗಳಿಗೆ 1 ಲಕ್ಷನೋ ಇಲ್ಲ 50,000ನೋ ಸಂಬಳ ತಕ್ಕಂತಾನೆ, ಅವನೇನ್ರ ಅವ್ನು ಸಾಕಂತಾನೆ. ನ್ಯಾಯ ಯಾವ ಕಡೆ ಆಯ್ತೋ ಆ ಕಡೆ ಮಾತಾಡ್ಬೇಕಮ್ಮ ನಾವು. ಸುಮ್ಮನೆ ಏನೋ ಮಾತಾಡ್ಕೊಡ್ತು. ನಮ್ಮ ಯಜಮಾನ್ರು ಅಜಯ್ ಅವರು ಮದುವೆ ಮಾಡ್ತೀನಿ ಅಂದಿದ್ದಕ್ಕೆ ನಾವು ಬೇಡ, ನಮ್ಮ ಅಮ್ಮನ ಒಪ್ಲಿ ಅಂತ ಕಾಯ್ಕೊಂಡಿದ್ರೆ, ಇವಾಗ ನೀನು ನೋಡಿದ್ರೆ ಹಿಂಗಾಡ್ತಾ ಇದೀಯಾ. ಹಾಂ ಸರಿನಮ್ಮ, ನೀವೆಲ್ಲ ಹೇಳ್ದಂಗೆ ಕೇಳೋಣ ಇವಾಗ ನಾನು. ಹಾಂ, ಇವಾಗ ಅವ್ರ ಅಪ್ಪನ ಭದ್ರಪ್ಪನ ನಿಮ್ಮ ಮನೆಗೆ ಬಂದು ಅಷ್ಟು ಗಲಾಟೆ ಮಾಡಿದ್ನ, ಆ ರಾಧಮ್ಮನ ಅಷ್ಟು ಇದು ಮಾಡ್ತಾಳೆ. ಇವರಿಬ್ರು ಮದುವೆ ಆದ್ರೆ ಅವರಿಬ್ಬರೇ ನಮ್ಮನ್ನ ಸುಮ್ಮನೆ ಬಿಡ್ತಾರಾ? ಹಾಂ, ಮಾತಾಡು, ಸುಮ್ಮನೆ ಬಿಡ್ತಾರ ಅವರು? ನೋಡಮ್ಮ, ಅವ್ರೇನು ಮಾಡೋಕ್ಕಾಗಲ್ಲ ಆಯ್ತಾ, ಅವರಿಂದ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಬಂದು ಕೂಗ್ಲಿಕ್ಬೋದಷ್ಟೇ. ಹಂಗಂತ ಹೇಳ್ಬಿಟ್ಟು ಇಷ್ಟಪಟ್ಟಿರೋರ್ನ ನೋವು ಮಾಡ್ಕೊಂಡು ನಾವಿರೋದಾ? ಏನು ಇವಾಗ ಶೋಭಿತನ ಬಲವಂತವಾಗಿ ಬೇರೆಯವ್ರು ಕೊಟ್ರೆ ಅವಳು ನೆಮ್ಮದಿಯಾಗಿರ್ತಾಳ? ಇಲ್ಲ ಅದನ್ನು ಅದ್ ರಾಧಮ್ಮನ ಮಗಳನ್ನ ಮದುವೆ ಮಾಡ್ಕೊಂಡ್ರೆ ಅವ್ನು ನೆಮ್ಮದಿಯಾಗಿರ್ತಾನ? ಇಬ್ರು ನೆಮ್ಮದಿಯಾಗಿರಲ್ಲ. ಅವ್ರು ನೆಮ್ಮದಿಯಾಗಿಲ್ಲ ಅಂತಂದ್ರೆ ನಾವು ನೆಮ್ಮದಿಯಾಗಿರಕತ್ತೈತಾ? ಏನಕ್ಕಮ್ಮ ಸುಮ್ಮನೆ ನೀನು ಕೂಗಾಡ್ತೀಯಾ? ಹಾಂ, ಅಳ್ಬೇಡ ಸುಮ್ಮನೆ ಶೋಭಿತಾ, ಅಳ್ಬೇಡ ಸುಮ್ಮನೆ. ಅಲ್ಲಮ್ಮ, ಇವಾಗ ಅಕ್ಕನ ಹೇಳೋದ್ರಕ್ಕೆ ಏನಮ್ಮ ತಪ್ಪೈತೆ? ಹಾಂ, ಏನು ತಪ್ಪೈತೆ ಹೇಳು. ನೀನು ಯಾಕೆ ಈ ಮದುವೆ ಒಪ್ತಾ ಇಲ್ಲ? ಆ ಭದ್ರಪ್ಪನು ಆ ರಾಧಮ್ಮನು ಏನು ಮಾಡ್ತಾರಮ್ಮ, ಏನು ಮಾಡ್ತಾರಂತ ಅವರಿಬ್ಬರಿಗೋಸ್ಕರ ದಿಗ್ಲಿ ಬಿತ್ಕೊಂಡು ನೀನು ಶೋಭಿತಾ ಬಾಳ್ನೆ ಹಾಳು ಮಾಡ್ಬೇಕಂತಿದ್ಯಾ? ಹಾಂ, ಮಾತಾಡಮ್ಮ.
ಏಯ್, ಯಾಕಮ್ಮ ಶೋಭಿತಾ ಅಳ್ತಾ ಇರೋದು?
ಅಮ್ಮನ ಹೊಡೆದ್ಲು ತಾತ, ಅದಕ್ಕೆ ಕಲ್ತಾವಳೆ.
ಏನಮ್ಮ ದೇವಮ್ಮ, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲೇನಮ್ಮ? ಹಾಂ, ಯಾವ್ದನ ಕೆಲ್ಸಕ್ಕೆ ಬರೋ ಕೆಲಸ ಇದ್ದರೆ ಮಾಡು, ಇಲ್ಲ ಅಂತಂದರೆ ಬಾಯಿ ಮುಚ್ಕೊಂಡು ಅಲ್ಲೆಲ್ಲ ಬಿತ್ತಿರು. ನಾನು ಈಗ ನಿನ್ನೆನೇ ಹೇಳಿದ್ದೀನಿ ನೋಡಮ್ಮ, ನೀನು ಒಪ್ಪು ಒಪ್ಪದೆ ಇರು, ನಾವು ಮದುವೆ ಮಾಡೇ ಮಾಡ್ತೀರಿ, ಅದು ಯಾರು ಬರ್ತಾರೋ ಬರಲಿ ಅಂತ. ಇವಾಗ ನಿಂಗೆ ಇಷ್ಟ ಇಲ್ಲ, ನಿನ್ನ ಮದುವೆಗೆ ಬರಲ್ಲ ತಾನೇ, ಸುಮ್ಮನೆ ಇರು ಅಷ್ಟೇ.
ನೀನು ಯಾಕಪ್ಪ ಹಿಂಗೆ ಮಾತಾಡ್ತಾ ಇದೀಯಾ? ಹಾಂ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ನಾವು ಅವ್ರಿಗೆ ಮದುವೆ ಮಾಡಿದ್ರೆ ಅವರಿಬ್ರು ಸುಮ್ಮನೆ ಬಿಡ್ತಾರೇನಪ್ಪ?
ನೋಡಮ್ಮ, ಹುಡುಗನ್ ನಮ್ಮ ಕಡೆ ಅವನೇ, ಹುಡುಗನವ್ರ ಅಮ್ಮನ ನಮ್ಮ ಕಡೆ ಅವಳೆ, ಆಯಿತಾ? ನಿಮ್ಮಿಬ್ಬರು ಅಳಿನವ್ರು ನಮ್ಮ ಕಡೆ ಅವರೇ, ನಿಮ್ಮ ಯಜಮಾನ್ ನಮ್ಮ ಕಡೆ ಅವನೇ, ನಿನ್ನಿಬ್ಬರು ಮಕ್ಕಳು ನಮ್ಮ ಕಡೆ ಅವರೇ. ಇಷ್ಟು ಜನ ನಮ್ಮ ಕಡೆ ಇರೋವಾಗ ನಾವ್ಯಾಕಮ್ಮ ಹುಮ್ಮಸ್ಸ ಕೆಲಸ ಮಾಡ್ಕೊಡ್ತು? ಹಾಂ, ನಾವು ಮಾಡೋದೇ ಸರಿ ಮದುವೆ, ಅದು ಯಾರು ಬರ್ತಾರೋ ಬರಲಿ, ನಾನು ನನ್ನ ಮೊಮ್ಮಗಳಿಗೆ ಮಾಡೇ ಮಾಡ್ತೀನಿ ಮದುವೆ. ಸವಿತಾ, ಕವಿತಾ, ಫೋನ್ ಮಾಡಿ ನಿಮ್ಮ ಯಜಮಾನ್ರನ್ನ ಕರ್ಸಮ್ಮ, ಅಜಯಪ್ಪ ವಿಜಯಪ್ಪನ ಕರ್ಸಮ್ಮ, ನಾನು ಮಾಡ್ತೀನಿ ಮದುವೆ, ಅದು ಯಾರು ಬರ್ತಾರೋ ಬರಲಿ. ಏಯ್ ಶೋಭಿತಾ, ಯಾಕೆ ಹೇಳ್ತಾ ಇರೋದು? ಅಳ್ಕೂಡ್ದು, ನಾನಿದ್ದೀನಿ ನಿನ್ನ ಪಾಲ್ಕ. ಯಾರು ಇಲ್ದಿದ್ರೆ ಏನಂತೆ, ನಿಮ್ಮ ಅಕ್ಕನವರು ನಿಮ್ಮ ಭಾವನವರು ಬಂದರೆ ಬರಲಿ, ಬಿಟ್ಟರೆ ಬಿಡಲಿ, ನಾನಿದ್ದೀನಿ, ಅಳ್ಬೇಡ.
ಏನೋ ಮನೆಗೆ ದೊಡ್ಡೋಳು, ಹಾಂ, ಎಲ್ಲ ಜವಾಬ್ದಾರಿ ತಕ್ಕೊಂಡವಳೆ ಅಂತ ನಾನು ಕಲ್ದಿರ ಇದ್ದರೆ ಏನು ನಿಂದು ಅತಿ ಆಗೋಗ್ಬಿಡ್ತೆ. ಮಾತಾಡ್ಕೊಡ್ತು ಮಾತಾಡ್ಕೊಡ್ತು ಕಷ್ಟದಾಗೈತೆ ನನ್ನ ಮಗುವ ಹುಟ್ಟದಾಗಿಂದನೂ ಅಂತ ನಾನಿದ್ರೆ ಅತಿ ಆಗೋಗ್ಬಿಡ್ತೆ. ನಿನ್ನ ಕಷ್ಟ ನಿನ್ನ ದರಿದ್ರ ಆ ಮಕ್ಳಿಗೂ ಬರಿಲ್ಲ. ಹಾಂ, ಏನೋ ಎರಡು ಮಕ್ಕಳು ಗಡ್ಡಿಗೆ ಬಿತ್ತು, ಅದೊಂದದೇ, ಅದು ಗಡ್ಡಿಗೆ ಬೀಳಿನಪ್ಪ ಅನ್ನೋ ಆಸೆ ಇಲ್ಲ. ಹಾಂ, ಬೇಡ ಮದುವೆ, ಬೇಡ ಮದುವೆ, ಬೇಡ, ನೀನು ಬರೇ ಬೇಡ ಮದುವೆಕ, ನಾವು ಮುಂದೆ ನಿಂತು ಮದುವೆ ಮಾಡಿಸ್ತೀರಿ. ನಿನ್ನ ಕೂಗ್ದವ್ರು ಯಾರು ಬಾ ಅಂತ, ನೀನು ಕಾಲು ತೊಳಕ್ಕೆ ಬರಬೇಡ. ನಿನ್ನ ಕಾಲು ತೊಳಕ್ಕೆ ಯಾರು ಕೂಗಿದ್ರು? ಅವರಿಬ್ಬರು ಅಕ್ಕನವ್ರವ್ರೆ, ಯಾರೋ ಒಬ್ರು ಕೂತ್ಕೊಂತಾರೆ, ನೀನೇನು ಬರೋಕ್ಕೆ ಹೋಗ್ಬೇಡ, ನಾವು ಮದುವೆ ಮಾಡ್ತೀರಿ. ಕವಿತಾ, ಸವಿತಾ, ಫೋನ್ ಮಾಡಿ ಸಾಯಂಕಾಲ ಪಟ್ಟಿಗೆ ಅಜಯಪ್ಪನು ವಿಜಯಪ್ಪನು ಇಲ್ಲಿರಬೇಕು.
ಸರಿ ತಾತ, ಆಯಿತು.
ಹಾಗೆ ಜೊತೆಗೆ ಅದನ್ನೂ ಕರ್ಕೊಂಬ ಅಂತೇಳ್ರಿ, ಅದು ಯಾರು ಅಡ್ಡ ಬರ್ತಾರೋ ನಾನು ನೋಡ್ತೀನಿ.
ಹ್ಞೂ ಸರಿ ತಾತ, ಆಯಿತು, ಫೋನ್ ಮಾಡಿ ಹೇಳ್ತೀನಿ.
ಕವಿತಾ, ಫೋನ್ ಎತ್ಕೊಂಬೋಗು, ನಿಮ್ಮನ್ನ ಹೆಂಗೂ ನಂಬೋಕ್ಕಾಗಲ್ಲ. ನಾನು ಮಾತಾಡ್ತೀನಿ ಹೋಗಿ ನಿಮ್ಮ ಯಜಮಾನ್ ಹತ್ರ. ನಿಮ್ಮ ಭಾವನ್ಕೋ ಇಲ್ಲ ನಿಮ್ಮ ಯಜಮಾನ್ಕೋ ಫೋನ್ ಮಾಡಿ ಇಟ್ಕೊಡು.
ಸರಿ ತಾತ, ಭಾವನ್ಗೆ ಫೋನ್ ಮಾಡಿರಿ.
ಎತ್ಕೊಂಬೋಗಿ ಹೋಗಿ ಫೋನು. ಏನೋ ದಾರಿಗೆ ಹೋಗೋ ದಾಸಯ್ಯನ ಮದುವೆ ಆತಾಳೆ ಅಂತ ಹೇಳ್ದಂಗೆ. ಏನು ಎಲ್ಲಿ ನೋಡ ಹುಡುಗಿ ಪಾಪ, ಹಾಂ ಗೊಳೋ ಅಂತ ಹೇಳ್ತಾಳೆ. ಯಾರ ಮಕ್ಕಳಾದ್ರೆ ಏನು, ಹುಟ್ಟಿದ ಮನೆ ಅಂತ ಇವತ್ತಿಗೂ ಒಂದು ದಿವಸ ಬಂದು ಒಂದು ತುತ್ತು ಅನ್ನ ತಿಂದೋಳಲ್ಲ. ಹಲೋ, ಹೇಳಮ್ಮ ಕವಿತಾ. ನಾನಪ್ಪ ವಿಜಯಪ್ಪ ಬಸಯ್ಯನೋ? ಹಾಂ ಬಸಯ್ಯ ಹೇಳಿ. ಎಲ್ಲಿದೆಯಪ್ಪ ವಿಜಯಪ್ಪ? ನಾನು ಆಫೀಸಾಗಿದ್ದೀನಿ ಬಸಯ್ಯ. ಏನು ವಿಷಯ ಬಸಯ್ಯ? ಎಲ್ಲರೂ ಅಲ್ಲಿ ಆರಾಮಾಗಿದ್ದಿರ್ತಾನೆ? ಹ್ಞೂ ಹ್ಞೂ ಆರಾಮಾಗಿ ಅವರಪ್ಪ, ಏನು ತೊಂದರೆ ಇಲ್ಲ. ಅದನ್ನು ಆ ಹುಡುಗನ ಕರ್ಕೊಂಡು ನೀವು ಸಾಯಂಕಾಲ ಎಲ್ಲ ಇಲ್ಲಿ ಮನೆ ಹತ್ರಕ್ಕೆ ಬಂದ್ಬಿಟ್ರಪ್ಪ. ಏನು ಬಸಯ್ಯ, ಏನು ವಿಷಯ? ನಾನು ಹೇಳ್ತೀನಿ, ನೀನು ಧನುನ್ ಕರ್ಕೊಂಡು ನೀನು ಅಜಯಪ್ಪನೋ ಎಲ್ಲ ಬಂದ್ಬಿಡ್ರಪ್ಪ. ಎಲ್ಲ ನಾನು ದೇವಸ್ಥಾನದ ಹತ್ರ ಹೋಗಿ ಶೋಭಿತಕ್ಕೂ ಧನುಕ್ಕೂ ಸಿಂಪಲಾಗಿ ಮದುವೆ ಮಾಡ್ಕೊಂಬರೋಣ. ಏನು ಹೇಳ್ತಾ ಇದ್ದೀರಾ ಬಸಯ್ಯ? ನಿಜ ಹೇಳ್ತಾ ಇದ್ದೀರಾ? ಓ, ನಂಗೆ ಖುಷಿ ಆಗ್ತಾಯಿದೆ ನಿಮ್ಮ ಮಾತು ಕೇಳಿ. ಹ್ಞೂನಪ್ಪ, ನಿಜನೇ ಹೇಳ್ತಾ ಇದ್ದೀನಿ. ಯಾರು ಬರಲಿ ಯಾರು ಇರಲಿ, ಮದುವೆ ಮಾಡೋದು ಮಾಡೋದೆ, ಅದೇನಾಗ್ತೈತೋ ನೋಡೇ ಬಿಡೋಣ. ಆ ಹುಡುಗನ ಧನುನ್ ಕರ್ಕೊಂಡು ನೀನು ಬಾಪ. ಸರಿ ಬಸಯ್ಯ, ಅಜಯ್ನೋ ನಾನು ಧನು ಮೂವರು ಸಾಯಂಕಾಲ ಬರ್ತೀರಿ. ಏನೇನು ಬೇಕೋ ಅದೆಲ್ಲ ತಗೊಂಡು ನೀವು ಸಾಯಂಕಾಲ ಬಂದ್ಬಿಡ್ರಪ್ಪ. ಬೆಳಗ್ಗೆನ ಹೋಗಿ ತಾಳಿ ಕಟ್ಸ್ಕೊಂಬರೋಣ. ಅದು ಯಾರನ್ನ ಬರಲಿ ಯಾರನ್ನ ಇರಲಿ, ನಾವು ಮದುವೆ ಮಾಡ್ಕೊಂಡು ಬರೋದು ಬರೋಣ. ಹ್ಞೂ ಸರಿ ಬಸಯ್ಯ, ಆಯಿತು. ನಾನು ಸಾಯಂಕಾಲ ಬೇಗ ಬಂದ್ಬಿಡ್ತೀನಿ ಧನುನ್ ಕರ್ಕೊಂಡು. ಹ್ಞೂ ಹ್ಞೂ ಸರಿಯಪ್ಪ, ಆಯಿತು. ಫೋನ್ ಇಕ್ಕನಾ? ಹ್ಞೂ ಸರಿ ಬಸಯ್ಯ, ಆಯಿತು. ಏನಪ್ಪ ನನ್ನ ಮಗುವ ಇದು ಒಂದು ಚೆನ್ನಾಗಿರಲಿ ಅವ್ರಿಬ್ರಂಗೆ ಅನ್ನೋದು ಬಿಟ್ಬಿಟ್ಟು ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಹಾಂ ಅವ್ರೇನು ಅನ್ಕೋತಾರೆ ಇವ್ರೇನು ಅನ್ಕೋತಾರೆ, ಯಾಕೆ ಯಾರೂ ಆಗಲ್ಲ. ಬಾಯಿ ಮಾತ್ನಾಗೆಲ್ಲ ಹೇಳೋರೆ, ನಮ್ಮ ಕಷ್ಟನ ಯಾರೂ ನೋಡೋರಿಲ್ಲ. ಏನು ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ನಮ್ಕ, ಏನು ನಮ್ಮಂಗೆ ಕಷ್ಟ ಬೀಳ್ಬೇಕಾ? ನಿಂಗೇನು ಬುದ್ಧಿ ಇಲ್ಲ? ನಾನು ಮಾತಾಡ್ಕೊಡ್ತು ನನ್ನ ಮಗು ಊಟದಾಗಿಂದ ಕಷ್ಟದಾಗೆ ಇತ್ತು ಅಂತ ನಾನು ಸುಮ್ಮನೆ ಇದ್ದೀನಿ. ನೋಡ್ತಾ ಇದ್ರೆ ಅತಿ ಬುದ್ಧಿವಂತಲಾಗ್ತಾ ಇದೀಯಾ ನೀನು. ಎಲ್ಲ ಕೆಲ್ಸಕ್ಕೆ ಬರ್ದಿದ್ದು ಯೋಚನೆ ಮಾಡ್ತಾ ಇದೀಯಾ. ಏನಕ್ಕ ಬೇಡ ಮದುವೆ ಬೇಡ ಮದುವೆ ಯಾಕೆ ಕಾರಣ ಹೇಳು ಅಂದರೆ ಒಂದು ಕೆಲ್ಸಕ್ಕೆ ಬರೋ ಕಾರಣಗಳೇ ಹೇಳ್ತಾ ಇಲ್ಲ. ಅವ್ರು ಹಂಗೆ ಅನ್ಕೊಂತಾರೆ, ಇವ್ರು ಹಿಂಗೆ ಅನ್ಕೊಂತಾರೆ. ಯಾರು ಏನು ಅನ್ಕೊಂಡ್ರೆ ಏನಾಗ್ಬೇಕು ನಮ್ಕ? ಅದೇನು ಮಾಡ್ತಾರೋ ಮಾಡಲಿ.
ನಾವು ನೋಡೇ ಬಿಡ್ತೀರಿ. ಅದೇನು ಮಾಡ್ತಾರೋ ಮಾಡಲಿ, ಅದೇನಾಗ್ತದೋ ಆಗಲಿ. ನಾವು ನಾಳೆ ಬೆಳಗ್ಗೆ ಹೋಗಿ ತಾಳಿ ಕಟ್ಕೊಂಡು ಬರೋದೆ. ಏನಮ್ಮ ಸವಿತಾ, ಕವಿತಾ, ನಾನು ಲಾಸ್ಟಾಗಿ ಒಂದು ಮಾತು ಕೇಳ್ತಾ ಇದ್ದೀನಿ, ನಿಮ್ಮಿಬ್ಬರಿಗೂ ಇಷ್ಟನೋ ಕಷ್ಟನೋ?
ತಾತ ಇಷ್ಟ ತಾತ. ತಾತ ನಂಗೂ ಇಷ್ಟ ತಾತ. ಅದೇನೋ ಇವರು ಬಿಸ್ನೆಸ್ ಮಾಡೋದಕ್ಕೆ ಧನು ಇಂಜಿನಿಯರಿಂಗ್ ಓದೋನಲ್ಲ, ಧನುದು ಎಲ್ಪ್ ಇದ್ರೆ ನಾವಿನ್ನೂ ಚೆನ್ನಾಗಿ ಬಿಸ್ನೆಸ್ ಮಾಡ್ಬೋದು, ಇಂಜಿನಿಯರಿಂಗ್ ಮಾಡೋನೆ ನಾವು ಬೇರೆಯವ್ರನ್ನೆಲ್ಲ ಸುಮ್ಮನೆ ಕೇಳ್ಕೊಬೇಕು ಅಂತ ಹೇಳಿದ್ರು ತಾತ. ನಮ್ಗೆ ಇಷ್ಟನೇ ತಾತ. ಧನು ನಮಗೆ ಸಹಾಯ ಮಾಡ್ತಾನೆ ಅಂತಂದ್ರೆ ನಮ್ಗೆ ಇಷ್ಟ ಇಲ್ದಿರ ಇತ್ತೈತಾ? ಅಮ್ಮನ ಅರ್ಥ ಮಾಡ್ಕೊಂತಾಳೆ ಅಂತ ಅನ್ಕೊಂಡಿದ್ದೆ, ಅಮ್ಮನೇನೋ ಅರ್ಥ ಮಾಡ್ಕೊಳಂಗಿಲ್ಲ.
ನಿಮ್ಮ ಅಮ್ಮನ ಪೆದ್ದಿ ಪೆದ್ದಿ, ಇನ್ನೂ ಬುದ್ಧಿ ಇದ್ದಿದ್ರೆ ಇನ್ನೇನಿತ್ತು, ನಿಮ್ಗೆ ಯಾಕೆ ಈ ಕಷ್ಟ ಇತ್ತು? ಎಲ್ಲ ನನ್ನ ಹಣೆ ಬರ. ಬರಲಿ ಬರಲಿ, ಅವ್ರು ಸಾಯಂಕಾಲ ಬರಲಿ, ಆ ಜಲ್ಜಮ್ಮನು ಕರೆಸ್ತೀನಿ, ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಎಲ್ಲನೂ ಹೋಗಿ ದೇವಸ್ಥಾನ ತವ ತಾಳಿ ಕಟ್ಕೊಂಡು ಬಂದ್ಬಿಡೋಣ. ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ.
ಓ ನಾನು ನಗಿತಾ ಇರೋದು ನೀನಾ? ಓ ನಾನು ನಗಿತಾ ಇರೋದಾ?
ನಮ್ಮ ವೀಕ್ಷಕರು ಹೇಳಿ ನಾನು ಮಾಡ್ತಾ ಇರೋದು ತಪ್ಪು ಅಂತ. ಏನರಪ್ಪ ನಾನು ಮಾಡ್ತಾ ಇರೋದು ತಪ್ಪಾ? ಹಾಂ, ಇಷ್ಟಪಡ್ತಾ ಇರೋ ಎರಡು ಜೀವಗಳನ್ನ ಒಂದು ಮಾಡೋದು ತಪ್ಪಾ? ನೀವೇ ಹೇಳ್ರಪ್ಪ.